ನಮಸ್ಕಾರ, ಎಜುನಿಡ್ಸ್ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಅರ್ಹತಾ ಪಟ್ಟಿ ಮತ್ತು ತಿರಸ್ಕೃತ ಪಟ್ಟಿಯನ್ನು ಪ್ರಕಟಪಡಿಸಲಾಗಿದೆ. ಈ ಪೈಕಿ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಂದು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ನಿಮ್ದೇನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ಅಥವಾ ಯಾವುದೇ ಮಾಹಿತಿನ ಎಡಿಟ್ ಮಾಡಬೇಕಿತ್ತು ಅಂದರೆ ಅಥವಾ ಅನಿವಾರ್ಯ ಕಾರಣಗಳಿಂದ ಏನಾದರೂ ಬದಲಾವಣೆಗಳನ್ನು ಮಾಡಬೇಕಿತ್ತು ಅಂದರೆ, ಅದು ಅರ್ಹತಾ ಪಟ್ಟಿಯಲ್ಲಿರುವಂತಹ ವಿದ್ಯಾರ್ಥಿಗಳಾಗಲಿ ಅಥವಾ ತಿರಸ್ಕೃತ ಪಟ್ಟಿಯಲ್ಲಿರುವಂತಹ ಅಭ್ಯರ್ಥಿಗಳಾಗಲಿ, ಅವರಿಬ್ಬರಿಗೂ ಮತ್ತೊಮ್ಮೆ ಕೊನೆಯ ಅವಕಾಶವನ್ನು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಶನ್ನ ಸಿ ಎಸ್ ಎಲ್ ಕಡೆಯಿಂದ ಕೊಡಲಾಗಿದೆ. ಹೌದು, ಈಗಾಗಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮುಗಿಸ್ಕೊಂಡಂತಹ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತಾರು ಅರ್ಹತಾ ಪಟ್ಟಿಯಲ್ಲಿರುವಂತಹ ಅಭ್ಯರ್ಥಿಗಳು ಹಾಗೆ ಆರು ಸಾವಿರದ ಏಳ್ನೂರ ತೊಂಬತ್ಮೂರು ರಿಜೆಕ್ಟೆಡ್ ಲಿಸ್ಟ್ನಲ್ಲಿರುವಂತಹ ವಿದ್ಯಾರ್ಥಿಗಳು, ಇಬ್ಬರಿಗೂ ಕೂಡ ಮತ್ತೊಮ್ಮೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಏನಾದರೂ ತಪ್ಪುಗಳಾಗಿತ್ತು, ಏನಾದರೂ ಎಡಿಟ್ ಮಾಡಿಸ್ಬೇಕಿತ್ತು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡಿಸ್ಬೇಕಿತ್ತು, ಯಾವುದೋ ಒಂದು ಕಾರಣದಿಂದ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ರು ಅಂತಾಗ್ಲಿ ಅಥವಾ ಎಲಿಜಿಬಲ್ ಲಿಸ್ಟ್ನಲ್ಲಿ ಇದ್ದುಕೊಂಡೇ ನಿಮ್ದೇನಾದರೂ ಒಂದು ತಪ್ಪು ಮಾಹಿತಿ ಆಗಿತ್ತು ಅಥವಾ ವೆರಿಫಿಕೇಶನ್ ಸಂದರ್ಭದಲ್ಲಿ ಅದು ನೋಡ್ಲಾರ್ದೆ ವೆರಿಫೈ ಆಗಿಬಿಟ್ಟಿತ್ತು, ಸೊ ಇಂಥದ್ದೇನೋ ಒಂದು ಎಡಿಟ್ ಮಾಡಬೇಕಿದೆ ಅಂತಂದ್ರೆ ಅಂತಹ ಒಂದು ಆಪ್ಷನ್ ಅನ್ನ ಈಗ ಕೊಡಲಾಗಿದೆ. ಅದಕ್ಕಾಗಿ ಏನೇ ಮಾಡಿಫಿಕೇಶನ್ಸ್ ಮಾಡಿಸೋದಿದ್ರು, ಎಡಿಟ್ ಮಾಡಿಸೋದಿದ್ರು, ಅಪ್ಡೇಟ್ ಮಾಡಿಸೋದಿದ್ರು ಕೂಡ ನೀವು ಹದಿನೈದನೇ ತಾರೀಕಿನ ಒಳಗಾಗಿ ನಿಮ್ಮ ನೋಡಲ್ ಕೇಂದ್ರಕ್ಕೆ ಹೋಗಿ ಅದನ್ನ ಬದಲಾವಣೆ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇದು ಮುಂದೆ ನಿಮ್ಗೆ ಎಲ್ಲಿ ಸಮಸ್ಯೆ ಆಗುತ್ತೆ ಅಂದ್ರೆ, ಮೆರಿಟ್ ಲಿಸ್ಟ್ಗೆ ಕನ್ಸಿಡರ್ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಸಣ್ಣ ತಪ್ಪು ದೋಷಗಳಿತ್ತು, ಏನಾದರೂ ಮಿಸ್ಟೇಕ್ಗಳಿತ್ತು ಅಂದ್ರೆ ಆವಾಗ ಮತ್ತೆ ನಿಮ್ಮನ್ನ ರಿಜೆಕ್ಟ್ ಮಾಡುವಂತಹ ಸಾಧ್ಯತೆ ಇರುತ್ತೆ. ಜೊತೆಗೆ ಅವ್ರು ಹೇಳ್ತಾ ಇದ್ದಾರೆ, ಇದು ಅಂತಿಮ ಕರೆ ಆಗಿರುತ್ತೆ, ಇದು ಫೈನಲ್ ಕಾಲ್. ಇದಾದ್ಮೇಲೆ ಮತ್ತೆ ಯಾವುದೇ ಎಡಿಟ್ ಆಗಲಿ, ಯಾವುದೇ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಲಿ, ಯಾವುದೇ ಅಪ್ಡೇಷನ್ ಅನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ ಮಾಡೋದಿಲ್ಲ ಅಂತೆ. ಹಾಗಾಗಿ ನಿಮ್ಮದು ವೆರಿಫಿಕೇಶನ್ ಆಗಿತ್ತು ಆಗಿಲ್ವೋ that is secondary, but ಏನಾದರೂ ಅಪ್ಡೇಟ್ಸ್ ಮಾಡಿಸ್ಬೇಕಿತ್ತು ಅಂದರೆ, ಎಡಿಟ್ ಮಾಡಬೇಕಿತ್ತು ಅಂದರೆ, ಮಾಡಿಫಿಕೇಶನ್ಸ್ ಮಾಡಿಸ್ಬೇಕಿತ್ತು ಅಂದರೆ ಇಮಿಡಿಯೇಟ್ ಆಗಿ ಹದಿನೈದನೇ ತಾರೀಕಿನ ಒಳಗಾಗಿ ನೀವು ನಿಮ್ಮ ವ್ಯಾಪ್ತಿಯ ನೋಡಲ್ ಕೇಂದ್ರಕ್ಕೆ, ನೀವೇನು ಆಯ್ಕೆ ಮಾಡ್ಕೊಂಡಿದ್ರಿ ಆ ಒಂದು ನೋಡಲ್ ಕೇಂದ್ರಕ್ಕೆ ಹೋಗಿ ವೆರಿಫಿಕೇಶನ್ ಮಾಡಿಸ್ಕೊಂಡು ಎಡಿಟ್ ಅನ್ನು ಕೂಡ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ, ಇದು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅರ್ಹತಾ ಪಟ್ಟಿಯಲ್ಲಿರೋರಾಗ್ಲಿ ಅಥವಾ ರಿಜೆಕ್ಟೆಡ್ ಲಿಸ್ಟ್ನಲ್ಲಿರೋರಾಗ್ಲಿ, ನಿಮ್ದು ಏನಾದರೂ ಬದಲಾವಣೆ ಆಗಬೇಕು, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಬೇಕು, ಏನಾದರೂ ತಿದ್ದುಪಡಿ ಆಗಬೇಕು ಅಂದರೆ ನೀವೆಲ್ಲ ಹೋಗಿ ವೆರಿಫಿಕೇಶನ್ ಮಾಡಿಸ್ಕೋಬೋದು. ನಿಮ್ದೆಲ್ಲವೂ ಸರಿಯಾಗಿದೆ ಅಂತಂದರೆ ನೀವು ಆಪ್ಷನ್ ಎಂಟ್ರನ್ನು ಮಾಡಿದರೆ ಸಾಕು, ನೀವು ಮತ್ತೆ ಹೋಗೋದು ಬೇಡ. ಬಟ್ ಇದು ನೀವು ಹೋಗಿ ಏನಾದರೂ ಬದಲಾವಣೆ ಮಾಡಿಸೋದಿತ್ತು ಅಂದರೆ ಮ್ಯಾಂಡೇಟರಿ ಆಗಿ ನೀವು ಹೋಗಿ ಅದನ್ನು ಬದಲಾವಣೆ ಮಾಡಿಸ್ಬೇಕು ಅಂತ ಹೇಳ್ತಾ, ಸೊ ಇದು ಕೊನೆಯ ಅವಕಾಶ ಆಗಿರುತ್ತೆ. ಹಾಗೆ ನಿಮ್ಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೂ ಕೂಡ ಹದಿನೈದನೇ ತಾರೀಕು ಆಗಿರುತ್ತೆ. ಈ ನಡುವೆ ನಿಮ್ಮ ಏನೇ ಸಂದೇಹಗಳಿಗೂ ಯಾವುದೇ ತಿದ್ದುಪಡಿಗಳಿಗೂ ಕೂಡ ನೀವು ನಿಮ್ಮ ನೋಡಲ್ ಕೇಂದ್ರವನ್ನ ತಪ್ಪದೆ ಭೇಟಿ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಅಪ್ಲಿಕೇಶನ್ ಅನ್ನ. ಏನಾದರೂ ಬದಲಾವಣೆ ಮಾಡಿಸ್ಬೇಕಿತ್ತು, ಏನಾದರೂ ತಿದ್ದುಪಡಿ ಇತ್ತು ಅಂದ್ರೆ ಇಮಿಡಿಯೇಟ್ಲಿ ನೀವು ವೆರಿಫಿಕೇಶನ್ನ ಅಲ್ಲೇನು ವೆರಿಫಿಕೇಶನ್ ಮಾಡಿಸಿದ್ರಿ ಅಥವಾ ಜಿಲ್ಲಾ ನೋಡಲ್ ಕೇಂದ್ರ ಏನಿತ್ತು ಆ ಒಂದು ನೋಡಲ್ ಕೇಂದ್ರಕ್ಕೆ ಹೋಗಿ ಅಗತ್ಯ ತಿದ್ದುಪಡಿಯನ್ನು ಮಾಡಿಸಿ ನಿಮ್ಮ ಮೆರಿಟ್ ಲಿಸ್ಟ್ಗೆ ಸಂಬಂಧಪಟ್ಟಂತ ಎಲ್ಲ ತಯಾರಿಯನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much, have a good time.